ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಡೋಂಗಿ ಸರ್ಕಾರ ಆಗಿದೆ ಎಂದು ತಾಲೂಕು ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ವಕೀಲ ಶಿವಕುಮಾರ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವ ಭರವಸೆ ನೀಡಿ ಏಳು ಎಂಟು ತಿಂಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದರೂ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೆ ಸಾಮಾಜಿಕ ನ್ಯಾಯಕ್ಕೆ ಸಮಾಧಿ ಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಈ ಸಂಬಂಧ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಮಾವೇಶ ಮಾಡುತ್ತಿದ್ದೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಸತೀಶ್ ಕುಮಾರ್, ಜೆ ಮಹದೇವ, ಪ್ರಭಾ ರಾಯನಹಳ್ಳಿ ಹಾಗೂ ಕಾಂತರಾಜು ಉಪಸ್ಥಿತರಿದ್ದರು.
ಜಾರಿ ಮಾಡೋದಕ್ಕೆ ಶಿಫಾರಸನ್ನ ಮಾಡಿರ್ತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಈ ವಿಷಯದಲ್ಲಿ ಈಗ ಆಲ್ರೆಡಿ ಈ ವರದಿಯ ಆಧಾರದ ಮೇಲೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕೆಲವು ತಾಂತ್ರಿಕ ಸಮಸ್ಯೆಗಳನ್ನು ಸುಧಾ ಪರಿಹರಿಸಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ಶಿಫಾರಸನ್ನು ಸುಧಾ ಕೇಂದ್ರ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಸುಧಾ ಮಾಡಿದೆ. ಆಗಸ್ಟ್ ಒಂದನೇ ತಾರೀಕು ಬಂದ ನಂತರ ಒಳ ಮೀಸಲಾತಿಯ ವರ್ಗೀಕರಣವನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಇವತ್ತು ಸರ್ಕಾರ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು, ಏನ್ ಡಿಸಿಷನ್, ಎಲ್ಲಾ ಸರ್ಕಾರಿ ಉದ್ಯೋಗಗಳನ್ನ ಒಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಮಾಡಂಗಿಲ್ಲ ಅಂತ ಹೇಳಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಸರ್ಕ್ಯುಲರ್ನ ಹೊರಡಿಸಿದ್ದಾರೆ. ಇವತ್ತು ಸರ್ಕಾರ ಏನು ಒಳ ಮೀಸಲಾತಿಯ ವರ್ಗೀಕರಣದ ವಿಚಾರದಲ್ಲಿ ಎಂಪೆರಿಕಲ್ ಡಾಟಾವನ್ನ ಮತ್ತೆ ಇನ್ನೇನು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹರಿಸಕ್ಕೆ ಈಗ already Nagamohan Das commission, retired high court ಜಡ್ಜಿನ H N Nagamohan Das ಅವರ ಆಯೋಗವನ್ನ ನೇಮಕವನ್ನ ಸರ್ಕಾರವನ್ನ ಮಾಡಿದೆ. ಸೊ ಈ ಆಯೋಗ ಮಾಡಿ ಇನ್ನು ನಾಲ್ಕು ಎರಡು ತಿಂಗಳೊಳಗೆ ಸರ್ಕಾರದ ವರದಿಯನ್ನ ತಗೊಂಡು ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳ್ದಂತ ಸಿದ್ದರಾಮಯ್ಯನವರ ಸರ್ಕಾರ ಡೋಂಗಿ ಸರ್ಕಾರ ಆಗಿದೆ. ಇವತ್ತು ನಾಲ್ಕು ತಿಂಗಳಾದ್ರೂ ಸುಧಾ ಇವತ್ತು ವರದಿಯನ್ನ ಇವತ್ತು ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿಲ್ಲ. ಮತ್ತೆ ಈಗ ಆಲ್ರೆಡಿ ಇವತ್ತು ರಾಜ್ಯಾದ್ಯಂತ ಇವತ್ತೆಲ್ಲ ಹೋರಾಟಗಳು, ಚಳುವಳಿಗಳು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಇವತ್ತು ಮಾದಿಗ ಸಂಘಟನೆಯ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿ ಹರಿಹರದಿಂದ ಸುಮಾರು ಹದಿನೈದು ದಿನದ ನಿರಂತರವಾದಂಥ ಪಾದಯಾತ್ರೆಯನ್ನ ಹರಿಹರದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನ ನಡೀತಾ ಇದೆ ಚಳುವಳಿ. ಸೊ ಆ ಚಳುವಳಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಶುಕ್ರವಾರ ಬೆಂಗಳೂರಿನಲ್ಲಿರ್ತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಬೃಹತ್ಕಾರವಂತ ಒಂದು ಸಮಾವೇಶವನ್ನ ಮಾಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದಾರೆ.
ಸೊ ಈ ಸಮಾವೇಶವನ್ನ ಮಾಡ್ತಕ್ಕಂಥ ಉದ್ದೇಶ, ಇಷ್ಟೆಲ್ಲ ಸಮಾವೇಶಗಳನ್ನ ಮಾಡ್ತಾ ಇದ್ರು ಸುಧಾ ಸಿದ್ದರಾಮಯ್ಯನವರ ಸರ್ಕಾರ, ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರ ಅನ್ನೋದನ್ನ ಡೋಂಗಿತನವನ್ನ ಇವತ್ತು ರಾಜ್ಯ ಸರ್ಕಾರ ಪ್ರದರ್ಶನವನ್ನ ಮಾಡಿದೆ. ಇವತ್ತು ನಿಜವಾದ ಸಾಮಾಜಿಕ ನ್ಯಾಯದ ಅಧಿಕಾರ ಯಾರು ಅಂತಂದ್ರೆ ತೆಲಂಗಾಣದ ಮುಖ್ಯಮಂತ್ರಿ. ಈಗ ಮೊನ್ನೆ ಮೊನ್ನೆ ಸರ್ಕಾರವನ್ನು ರಚನೆ ಮಾಡಿದಂತ ತೆಲಂಗಾಣದ ಮುಖ್ಯಮಂತ್ರಿ ಅವರ ಅಧಿಕಾರ ಬಂದ ನಂತರ ನಿನ್ನೆ ದಿನ ಕ್ಯಾಬಿನೆಟ್ ಸುಧಾ ಡಿಸಿಷನ್ ತಗೊಂಡು ಪಾಸ್ ಮಾಡಿ ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇವತ್ತೆಲ್ಲ ಟಿವಿಗಳು ಮಾಧ್ಯಮದಲ್ಲೆಲ್ಲ ಬಂದಿದೆ. ಹರಿಯಾಣದ ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡಿದ ಮಾಣೆಗೆ ಸುಧಾ ಒಳ ಮೀಸಲಾತಿಯನ್ನ ಜಾರಿಯನ್ನ ಮಾಡಿದಂತ ಸರ್ಕಾರ ಹರಿಯಾಣದ ಮುಖ್ಯಮಂತ್ರಿ ಸುಧಾ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಹೇಳ್ಕೊಂಡು ಇವತ್ತು ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ಅಜೆಂಡಾದಲ್ಲಿ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಚುನಾವಣೆ ಅವರ ಮ್ಯಾನಿಫೆಸ್ಟೋ ಸುಧಾ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾ ಇದನ್ನ ಗೋಷ್ಠಿಯನ್ನ ಮಾಡಿತ್ತು. ಸೊ ಈಗ ಆಲ್ರೆಡಿ ಏಳರಿಂದ ಎಂಟು ತಿಂಗಳು ಅಧಿಕಾರ, ಏಳೆಂಟು ತಿಂಗಳಾಯ್ತು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಬಂದ್ರು ಸುಧಾ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವವಂತ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡದೇನೆ ಸಾಮಾಜಿಕ ನ್ಯಾಯಕ್ಕೆ ಸಮಾಧಿಯನ್ನ ಕಟ್ಟುವಂತ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರವನ್ನ ಮಾಡ್ತಾ ಇದೆ. ಇವತ್ತು ಈ ಸಮಾಜದವ್ರಿಗೆ ಸಿದ್ದರಾಮಯ್ಯ ಸರ್ಕಾರ ಬರೀ ಮಕ್ಕಳ ಟೋಪಿಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರ ಇಪ್ಪತ್ತೊಂದನೇ ತಾರೀಕಿಗೆ ಇವತ್ತು ನೂರಾರು ಜನ ಮುಖಂಡರುಗಳು, ವಿದ್ಯಾರ್ಥಿಗಳು ಹುಣಸೂರಿಂದ ಒಂದು ಆ ಸಮಾವೇಶಕ್ಕೆ ನಾವು ಇಲ್ಲಿಂದ ಹುಣಸೂರಿಂದ ನೂರಾರು ಜನ ಎಲ್ಲ ಹೋಗ್ತಾ ಇದ್ದೀವಿ. ಇಪ್ಪತ್ತೊಂದು ಕಳೆದ ನಂತರ ಹುಣಸೂರಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಳ ಮೀಸಲಾತಿಯನ್ನ ಇಮಿಡಿಯೇಟ್ ಆಗಿ ಜಾರಿ ಮಾಡಲಿಲ್ಲ ಅಂತಂದ್ರೆ ಸರ್ಕಾರ ಇಡೀ ಸಬ್ ಡಿವಿಷನ್ ಇರ್ಬೋದು, ಇಡೀ ರಾಜ್ಯದಂತ ಹುಣಸೂರಲ್ಲೂ ಸುಧಾ ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ, ದಯಮಾಡಿ ಅವತ್ತು ಇಪ್ಪತ್ತೊಂದನೇ ತಾರೀಕು ಮಾರ್ನಿಂಗು ಪುರಭವನದಿಂದ ವೆಹಿಕಲ್ಗಳು ಅರೇಂಜ್ ಆಗಿದೆ. ನಮ್ಮ ಸಮಾಜದ ಮುಖಂಡರುಗಳೆಲ್ಲ ಬೆಂಗಳೂರಿಗೆ ತೆರಳ್ತಾ ಇದೀವಿ ಆರು ಗಂಟೆಗೆ ಆರು ಗಂಟೆಗೆ.